Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಕನ್ನಡದ ಹಿರಿಯ ನಟ, ನಿರ್ಮಾಪಕ, ನಿರ್ದೇಶಕ ಎಂ ಪಿ ಶಂಕರ್ ಅವರ ಬಗ್ಗೆ ತಿಳಿಸಿಕೊಡುತ್ತೇನೆ. ಎಂ ಪಿ ಶಂಕರ್ ಅವರು ದಿನಾಂಕ ಇಪ್ಪತ್ತು ಆಗಸ್ಟ್ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜನಿಸಿದರು. ಇವರು ಮರಣ ಹೊಂದಿದ ದಿನಾಂಕ ಹದಿನೇಳು ಜುಲೈ ಎರಡು ಸಾವಿರದ ಇಸ್ವಿನಲ್ಲಿ. ಇವರ ತಂದೆ ಪುಟ್ಟಲಿಂಗಪ್ಪ ಮತ್ತು ತಾಯಿ ಗಂಗಮ್ಮ ದಂಪತಿಯ ಮೂರನೇ ಮಗ. ಅವರ ತಂದೆ ಕೈಮಗ್ಗ ಜವಳಿ ಉದ್ಯಮ ನಡೆಸುತ್ತಿದ್ದರು. ಶಂಕರ್ ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮೈಸೂರಿನ ಡಿ ಬೊಮ್ಮಯ್ಯ ಪ್ರೌಢಶಾಲೆಯಲ್ಲಿ ಪಡೆದರು. ಜವಳಿ ಉದ್ಯಮದಲ್ಲಿನ ನಷ್ಟದಿಂದಾಗಿ ಅವರ ಕುಟುಂಬ ಆರ್ಥಿಕ ಮುಗ್ಗಟ್ಟನ್ನು ಎದುರಿಸಿತು. ಆರ್ಥಿಕ ಸಮಸ್ಯೆಯಿಂದಾಗಿ ಎಸ್ ಎಸ್ ಎಲ್ ಸಿವರೆಗೆ ಓದಿದರೂ ಕೂಡ ಪರೀಕ್ಷೆಗೆ ಹಾಜರಾಗಲು ಸಾಧ್ಯವಾಗಿರಲಿಲ್ಲ. ಅಂದಿನ ಮೈಸೂರು ವಿದ್ಯುತ್ ಶಕ್ತಿ ಮಂಡಳಿಯಲ್ಲಿ ದಿನಗೂಲಿ ನೌಕರರಾಗಿ ಕೆಲಸ ಮಾಡುತ್ತಿದ್ದರು. ಶಂಕರ್ ಅವರು ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿನಲ್ಲಿ ಮೈಸೂರಿನ ರೈಲ್ವೆ ವರ್ಕ್ಶಾಪ್ನಲ್ಲಿ ಫೌಂಡ್ರಿಮನ್ ಆಗಿ ಮಾಸಿಕ ಎಂಬತ್ತು ರೂಪಾಯಿಗೆ ಕೆಲಸಕ್ಕೆ ಸೇರಿದರು. ಈ ಕಬ್ಬಿಣ ರುಬ್ಬುವ ಕೆಲಸವು ಅವರ ದೇಹದ ಮೇಲೆ ಪರಿಣಾಮ ಬೀರಿತು. ಕುಸ್ತಿ ಅಭ್ಯಾಸ ಮಾಡಿದ್ದ ಶಂಕರ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ದಸರಾ ಕುಸ್ತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಂದಿನ ಮುಖ್ಯಮಂತ್ರಿ ಬಿ ಡಿ ಜತ್ತಿಯವರಿಂದ ಬಿರುದು ಪಡೆದರು. ಶ್ರೀ ಮೈಸೂರು ಕುಸ್ತಿ ಪ್ರಶಸ್ತಿಯನ್ನು ಗೆಲ್ಲುವ ಕನಸನ್ನು ಕಂಡಿದ್ದರು. ಆದರೆ ಸಾವಿರದ ಒಂಬೈನೂರ ಐವತ್ತೇಳರಿಂದ ಮೂರು ವರ್ಷಗಳ ಕಾಲ ಕುಸ್ತಿ ಸ್ಪರ್ಧೆಯನ್ನು ಸ್ಥಗಿತಗೊಳಿಸಲಾಯಿತು. ಆ ವರ್ಷ ಸ್ಪರ್ಧೆಯ ಸಮಯದಲ್ಲಿ ಭುಗಿಲೆದ್ದ ಹಿಂಸಾಚಾರದ ನಂತರ ಬನುಮಯ್ಯನವರ ಸಂಸ್ಥೆಗಳ ವಜ್ರಮಹೋತ್ಸವದಲ್ಲಿ ಕಾಡು ಕುರುಬನ ಪಾತ್ರವನ್ನು ನಿರ್ವಹಿಸಿ ಶ್ರೀ ಜಯಚಾಮರಾಜ ಒಡೆಯರವರಿಂದ ಬಹುಮಾನ ಪಡೆದಾಗ ಅವರ ನಟನಾ ಪ್ರತಿಭೆ ಬೆಳಕಿಗೆ ಬಂದಿತು. ಅವರು ಭರಣಿ ಕಲಾವಿದರ ಬ್ಯಾನರ್ ಅಡಿಯಲ್ಲಿ ನಾಟಕಗಳ ತಂಡವನ್ನು ರಚಿಸಿದರು ಮತ್ತು ರಾಜ್ಯಾದ್ಯಂತ ಗದಾಯುದ್ಧ, ಯಕ್ಷಮನಾಯಕ, ಯಲಹಂಕ ಭೂಪಾಲ ಮತ್ತು ರಾಜ ಗೋಪಿಚಂದ್ ಮುಂತಾದ ನಾಟಕಗಳನ್ನು ಪ್ರದರ್ಶಿಸಿದರು. ಎಂ ಪಿ ಶಂಕರ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಹುಣಸೂರು ಕೃಷ್ಣಮೂರ್ತಿ ನಿರ್ದೇಶನದ ರತ್ನಮಂಜರಿ ಚಿತ್ರದ ಮೂಲಕ ಖಳನಾಯಕನಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿದರು. ಅವರು ನೂರ ಎಂಟು ಚಿತ್ರಗಳಲ್ಲಿ ನಟಿಸಿದ ಹೆಗ್ಗಳಿಕೆಗೆ ಪಾತ್ರರಾದರು. ವೀರ ಸಂಕಲ್ಪ, ಕಾಡಿನ ರಹಸ್ಯ, ನಾರಿ ಮುನಿದರೆ ಮಾರಿ, ಭೂತಯ್ಯನ ಅಯ್ಯೋ, ಗಂಧದ ಗುಡಿ, ರಾಮಲಕ್ಷ್ಮಣ, ಒಂದೇ ಗುರಿ ಮುಂತಾದ ಚಿತ್ರಗಳಲ್ಲಿ ಶಂಕರ್ ನಟಿಸಿದರು, ಖಳನಟನಾಗಿ ನಟಿಸಿದರು ಮತ್ತು ಚಿತ್ರಗಳನ್ನು ಕೂಡ ನಿರ್ಮಾಣ ಮಾಡಿದರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಭರಣಿ ಚಿತ್ರ ಬ್ಯಾನರ್ ಅಡಿಯಲ್ಲಿ ತಮ್ಮದೇ ಆದ ನಿರ್ಮಾಣ ಸಂ ಘಟಕವನ್ನು ಪ್ರಾರಂಭಿಸಿದರು. ಕಾಡಿನ ರಹಸ್ಯ, ಗಂಧದ ಗುಡಿ, ರಾಮಲಕ್ಷ್ಮಣ, ಮೃಗಾಲಯ, ಒಂದೇ ಗುರಿ ಮುಂತಾದ ಚಿತ್ರಗಳನ್ನು ನಿರ್ಮಿಸುವ ಮೂಲಕ ಪರಿಸರ ಮತ್ತು ವನ್ಯಜೀವಿಗಳ ಜಾಗೃತಿ ಮೂಡಿಸಲು ಶ್ರಮಿಸಿದರು. ಎಂ ಪಿ ಶಂಕರ್ ಅವರು ನಟನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ ದೊಡ್ಡ ಹೆಸರನ್ನು ಗಳಿಸಿದರು. ಅವರ ದೇಹದಷ್ಟೇ ದೊಡ್ಡ ಕೆಲಸವನ್ನು ಮೈ ಮೇಲೆ ಎಳೆದುಕೊಳ್ಳುತ್ತಿದ್ದರು. ಅಂತಹ ಪರಿಶ್ರಮಿ ಅವರು. ಸಾಹಸ ಪ್ರವೃತ್ತಿಯಿಂದಾಗಿ ಇಲ್ಲದ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದು ಉಂಟು. ಇದರಿಂದಾಗಿ ಕೊನೆಯ ದಿನಗಳಲ್ಲಿ ಅಪಾರ ಕನಸುಗಳನ್ನು ಹೊತ್ತುಕೊಂಡು ಅದನ್ನು ಈಡೇರಿಸಲಾಗದೆ ನರಳಿದ್ದರು. ಅದರಲ್ಲೂ ಕೂಡ ಪ್ರಾಣಿ ಪ್ರಿಯರಾಗಿದ್ದ ಅವರಿಗೆ ವನ್ಯಜೀವಿಗಳ ಸಂರಕ್ಷಣೆಗಾಗಿ ದೊಡ್ಡ ದೊಡ್ಡ ಯೋಜನೆಗಳನ್ನು ಹಾಕಿಕೊಂಡಿದ್ದರು. ಅದನ್ನೆಲ್ಲ ಸರ್ಕಾರದ ಮುಂದಿಟ್ಟು ನಾಗರಿಕ ಸಮಾಜಕ್ಕೊಂದು ಆದರ್ಶ ಬದುಕು ಕಟ್ಟಿಕೊಡುವ ಆಸೆ ಇಟ್ಟುಕೊಂಡಿದ್ದರು. ಆದರೆ ವಿಧಿ ಕ್ಯಾನ್ಸರ್ ರೂಪದಲ್ಲಿ ಬಂದು ಅವರ ಇಹದ ಕೆಲಸಗಳಿಗೆ ಕಲ್ಲು ಹಾಕಿತು. ಎಂಥ ಕಷ್ಟ ಬಂದರೂ ಧೈರ್ಯದಿಂದ ಬದುಕು ಎದುರಿಸಿದ್ದವರು. ಸಾವಿಂಬ ಅಂತಿಮ ಪುಟಕ್ಕೆ ಬಂದಾಗ ತೀವ್ರವಾಗಿ ತಲ್ಲಣಿಸಿ ಹೋದರು. ಸಾವು ದುತ್ತೆಂದು ಎರಗಿದ್ದಕ್ಕೆ ಅವರು ಹೆದರಲಿಲ್ಲ. ಬದುಕಿನಲ್ಲಿ ಇನ್ನೂ ಮಾಡಬೇಕಾದ ಕೆಲಸ ಉಳಿದಿರುವಾಗ ಸಾವಿನೊಂದಿಗೆ ಸೆಣಸಾಡುವಂತಾಯಿತಲ್ಲ ಎಂದು ಚಡಪಡಿಸಿದ್ದರು. ಸಾವಿನ ಮನೆ ಬಾಗಿಲು ತಟ್ಟುವಾಗಿನ ಅಂತಿಮ ಕ್ಷಣದಲ್ಲೂ ಕೂಡ ಬದುಕಿನ ಬದುಕಿನ ಕಡೆಗೆ ತಿರುಗಿ ನೋಡಿ ನಿಟ್ಟುಸಿರು ಬಿಟ್ಟಿದ್ದರು. ಮಾಡುವ ಕೆಲಸ ಬೆಟ್ಟದಷ್ಟಿರುವಾಗ ನಿಸ್ಸಹಾಯಕನಾಗಿ ಹೋಗುತ್ತಿದ್ದೇನಲ್ಲ ಎಂದು ಪರಿತಪಿಸಿದ್ದರು. ಹಾಗೆ ನೋಡಿದರೆ ಎಂ ಪಿ ಶಂಕರ್ ಅವರು ಅಳ್ಳದವರಲ್ಲ. ದೇಹಕ್ಕಿಂತ ತಕ್ಕ ದೇಹಕ್ಕೆ ತಕ್ಕಂತೆ ಗಟ್ಟಿಮುಟ್ಟಾದ ಹೃದಯವನ್ನು ಕೂಡ ಹೊಂದಿದ್ದರು. ಹಿಡಿದ ಕೆಲಸ ಎಂಥದ್ದೇ ಆಗಿರಲಿ ಛಲ ಬಿಡದೆ ಸಾಧಿಸುತ್ತಿದ್ದರು. ಛಲ ಎಂಬುದು.